ಈಗ ಕುಚುಲಕ್ಕಿ ಬಿರಿಯಾನಿ ಮಾಡೋಣ. ಒಲೆ ಹಚ್ಕೊಂಡು ಒಂದು 4 ಲೀಟ್ರ್ ನೀರು ಇಟ್ಬಿಡೋಣ ರೈಸಿಗೆ. ಈ ಕಡೆ ಒಲೆ ಹಚ್ಕೊಂಡು ಒಂದು ಬಿರಿಯಾನಿ ಪಾತ್ರೆ ಇಟ್ಕೊಂಬಿಡೋಣ. ಒಂದು 200 ml ಎಣ್ಣೆ ಹಾಕೊಳ್ಳೋಣ. ಒಂದು 300 ಗ್ರಾಮ್ ಈರುಳ್ಳಿ ಹಾಕೊಳ್ಳೋಣ. ಒಂದು 4 ಚಕ್ಕೆ, ಒಂದು 10 ಲವಂಗ, ಒಂದು 4 ಬಿರಿಯಾನಿ ಎಲೆ, ಒಂದು 4 ಏಲಕ್ಕಿ ಹಾಕ್ಕೊಂಡು ಒಂದು 75% ಬೇಯಿಸ್ಕೊಂಬಿಡೋಣ ಇದನ್ನು. ಈರುಳ್ಳಿ ಬಂತು. ಒಂದು 300 ಗ್ರಾಮ್ ಟೊಮೆಟೊನ ಹಾಕೊಳ್ಳೋಣ. ಅದನ್ನೊಂದು ಮಿಕ್ಸ್ ಕೊಡೋಣ. ಒಂದು 200 ml ಮೊಸರು ಹಾಕೊಳ್ಳೋಣ. ಇದನ್ನೊಂದು ಮಿಕ್ಸ್ ಕೊಡೋಣ. ಈ ಟೈಮಲ್ಲಿ ನೀರು ಬಿಸಿ ಆಯಿತು, ರೈಸ್ ಬಾಯ್ಲ್ ಮಾಡ್ಕೊಳ್ಳೋಣ. ಇದು ಬೇಯೋದು ಲೇಟ್ ಆಗುತ್ತೆ. ಇದೊಂದು 20 ನಿಮಿಷ ಬೇಯಿಸೋಣ ಇದನ್ನು. ಒಂದು ಅರ್ಧ ಭಾಗ ಬೇಯಿತು ಒಂದು 20 ನಿಮಿಷದಲ್ಲಿ. ಈಗ ಮಸಾಲೆ ಲೋ ಫ್ಲೇಮ್ ಮಾಡಿದ್ದೀನಿ. ಒಂದು 5 ಹಸಿಮೆಣಸಿನಕಾಯಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಹಾಕೊಳ್ಳೋಣ. ಮತ್ತೆ ಒಂದು ಮಿಕ್ಸ್ ಕೊಡೋಣ. ಇದು ಕಡಿಮೆ ಉರಿಯಲ್ಲಿ ಬೇಯ್ತಾ ಇರಲಿ ನಿಧಾನಕ್ಕೆ, ಯಾಕೆಂದರೆ 20 ನಿಮಿಷ ರೈಸ್ ಬಾಯ್ಲ್ ಮಾಡಬೇಕು. 1.5 ಸ್ಪೂನ್ ಉಪ್ಪು ಹಾಕೊಳ್ಳೋಣ. ಒಂದು ಮಿಕ್ಸ್ ಕೊಡೋಣ. ಮತ್ತೆ ಒಂದು 200 ಗ್ರಾಮು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. 100 ಗ್ರಾಮ್ ಶುಂಠಿ, 100 ಗ್ರಾಮ್ ಬೆಳ್ಳುಳ್ಳಿ ಹಾಕೊಂಡು ಒಂದು ಮಿಕ್ಸ್ ಕೊಡೋಣ. 1.5 ಸ್ಪೂನ್ ಖಾರ ಪುಡಿ ಹಾಕೊಳ್ಳೋಣ. ಹಾಕೊಂಡು ಒಂದು ಮಿಕ್ಸ್ ಮಾಡೋಣ.
1.5 kg chicken ಹಾಕೊಳ್ಳೋಣ, ಒಂದು ಮಿಕ್ಸ್ ಮಾಡೋಣ. ಕುಚಲಕ್ಕಿಯಲ್ಲಿ ಇದೆ ಫಸ್ಟ್ ಟೈಮ್ ಬಿರಿಯಾನಿ ಟ್ರೈ ಮಾಡ್ತಾಯಿರೋದು, ನೋಡೋಣ ಹೆಂಗೆ ಬರುತ್ತೆ ಅಂತ. ಫ್ಲೇಮ್ ಲೋವಲ್ಲೇ ಇದೆ, ಯಾಕೆ ನಿಧಾನಕ್ಕೆ ಬೇಯಲಿ. ರೈಸು ಬಾಯಲ್ಲಿ ಆಗೋದು ಲೇಟ್ ಆಗುತ್ತಲ್ಲ, ಇದು ನಿಧಾನಕ್ಕೆ ಬೇಯಲಿ. 800 ml ನೀರು ಹಾಕೊಳ್ಳೋಣ, ಒಂದು ಮಿಕ್ಸ್ ಕೊಡೋಣ. ಅಕ್ಕಿ ಹಾಕಿ 15 ನಿಮಿಷ ಆಗಿದೆ. ಇದೊಂದು 5 ನಿಮಿಷ, ಇನ್ನೊಂದು 5 ನಿಮಿಷದಲ್ಲಿ ತೆಗ್ದು ದಮ್ ಹಾಕದೆ. ಇದೊಂದು 5 ನಿಮಿಷ ಲೋ ಫ್ಲೇಮಲ್ಲೇ ಬೇಯ್ತಾ ಇರಲಿ. ಅಕ್ಕಿ ಬೆಂತು, ಇದನ್ನು ಬಸ್ಕೊಂಬಿಡೋಣ ಈಗ. ಒಂದು ಮಿಕ್ಸ್ ಕೊಡೋಣ. ಈಗ ರೈಸ್ ಹಾಕೊಳ್ಳೋಣ. ಲೆವೆಲ್ ಮಾಡಿ ಈಗ ದಮ್ ಹಾಕೊಂಬಿಡೋಣ. ನೋಡೋಣ ಎಷ್ಟು ನಿಮಿಷಕ್ಕೆ ದಮ್ ಆಗುತ್ತೆ ಅಂತ. ಮಾಮೂಲಿ ಅಕ್ಕಿ ಅಂದರೆ 15 ನಿಮಿಷಕ್ಕೆ ಬಂದ್ಬಿಡುತ್ತೆ, 15ರಿಂದ 20 ನಿಮಿಷ. ಒಂದು ದೋಸೆ ತವ ಇಟ್ಕೊಂಡು ದಮ್ ಹಾಕ್ಬಿಡೋಣ. ಆಯಿತು. ಎಷ್ಟು ನಿಮಿಷ ಆಯಿತು ಅಂದರೆ 55 ನಿಮಿಷ ದಮ್ ಆಗಿತ್ತು ಇದು. 20 ನಿಮಿಷಕ್ಕೆ ಒಂದು ಸತಿ ತೆಗೆದು ನೋಡಿದೆ, ಇನ್ನು ನೀರಿತ್ತು, ಹಾಗೆ ಮತ್ತೆ ಮುಚ್ಚಿಟ್ಬಿಟ್ಟೆ. 55 ನಿಮಿಷ ಆಗಿದೆ ದಮ್ ಆಗೋಕ್ಕೆ. ಬಿರಿಯಾನಿ ರೆಡಿ ಆಯಿತು. ಸ್ವಲ್ಪ ಕಷ್ಟನೇ ಇದು ಮಾಡೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.